ನಮಸ್ಕಾರ ವೀಕ್ಷಕರೇ, welcome to our channel Trishika Raaj Kannada Vlogs. ಇವತ್ತು ನಾನು ಕ್ವಿಕ್ ಆಗಿ ಒಂದು Fish curry ಮಾಡುವ ಅಂತ ನಾನು ಕಿಚನ್ಗೆ ಬಂದೆ ಇವಾಗ. ಸೊ ತೆಂಗಿನಕಾಯಿ ಹಾಕಿದೆ ಒಂದು ಅರ್ಧ ಕಪ್, ಮತ್ತು ಎರಡೂವರೆ ಟೇಬಲ್ ಸ್ಪೂನಷ್ಟು ನಾನು ದೊಡ್ಡ ಟೇಬಲ್ ಸ್ಪೂನಷ್ಟು ನಾನು Fish curry powder ಹಾಕಿದ್ದೇನೆ. ಈ Fish curry powder ನನ್ನ ಮಮ್ಮ ಅಮ್ಮ ಪ್ರಿಪೇರ್ ಮಾಡಿ ಕೊಟ್ಟದ್ದು. ಇವಾಗ ನಾನು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕಿದೆ, ಅರ್ಧ ಈರುಳ್ಳಿ ಹಾಕಿದೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೇನೆ. ಇವಾಗ ಸ್ವಲ್ಪ ಓಮ್ ಕಾಳು ಹಾಕ್ತಾ ಇದ್ದೇನೆ. ಎಲ್ಲವನ್ನು ಚೆನ್ನಾಗಿ ನಾನು ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಬಿಸಿಯಾದ ತಕ್ಷಣ ಉಂಟಲ್ವಾ, ಇದನ್ನು ನಾವು ಗ್ಯಾಸನ್ನು ನಾವು ಆಫ್ ಮಾಡಬೇಕು. ನಂತರ ನಾನು ಸ್ವಲ್ಪ ಟ್ಯಾಮರಿಂಡ್ ಹಾಕ್ತಾ ಇದ್ದೇನೆ. ಇವಾಗ ಇದೆಲ್ಲ ಐಟಮನ್ನು ನಾವಿವಾಗ ಗ್ರೈಂಡ್ ಮಾಡುವ. ನಾನು ಸ್ವಲ್ಪ ನೀರು ಹಾಕಿ ಇವಾಗ ಗ್ರೈಂಡ್ ಮಾಡ್ತಾ ಇದ್ದೇನೆ. ಸಣ್ಣ ಪೇಸ್ಟ್ ಆಗಬೇಕು. ಯಾವಾಗಲೂ Fish curry ಮಾಡುವಾಗ ಉಂಟಲ್ಲ, ತುಂಬಾ ಸಣ್ಣದಾಗಿ ಉಂಟಲ್ಲ ನೀವು ಪೇಸ್ಟ್ ಮಾಡಬೇಕು, ಆವಾಗ ಕರಿ ಉಂಟಲ್ಲ ತುಂಬಾ ಚೆನ್ನಾಗಾಗುತ್ತೆ. ನಾನಿವಾಗ ಸಪ್ರೇಟ್ ಒಂದು ಬಿಸಲೆ ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ, ಇದಕ್ಕೆ ನೀವು ಮಣ್ಣಿನ ಪಾತ್ರೆ ಅಂತ ಹೇಳ್ಬೋದು. ನಾನು ಅದರಲ್ಲಿ ನಾನು ಮಾಡ್ತಾ ಇದ್ದೇನೆ Fish ಕರಿಯನ್ನು. ಇದಕ್ಕೆ ನಾನು ಈರುಳ್ಳಿ, ಸ್ವಲ್ಪ ಜಿಂಜರ್, ಸ್ವಲ್ಪ ಮೆಣಸು ಮತ್ತು ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಮತ್ತು ನಾವು ಏನು ಗ್ರೈಂಡ್ ಮಾಡಿಟ್ಟಿದ್ದೇವೆ ನೋಡಿ, ಆ ಪೇಸ್ಟನ್ನು ನಾನಿವಾಗ ಆ್ಯಡ್ ಮಾಡ್ತಾ ಇದ್ದೇನೆ. ಗ್ಯಾಸನ್ನು ಆನ್ ಮಾಡಿದ ನಂತರ ಸ್ವಲ್ಪ ಕುದಿ ಬಂದ ನಂತರ ಉಂಟಲ್ಲ ಉಪ್ಪನ್ನು ಆ್ಯಡ್ ಮಾಡಿ. ನಾನು Fish ಆಲ್ರೆಡಿ ನಾನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ ನೋಡಿ. ಹೀಗೆ ಬಬಲ್ಸ್ ಬರಬೇಕು. ಬಬಲ್ಸ್ ಬಂದ ನಂತರ ಅಂದರೆ ಕುದಿ ಬರಬೇಕಂತ ಹೇಳ್ಬೋದು. ಕುದಿ ಬಂದ ನಂತರ ನಾವು ಫಿಶನ್ನು ಆ್ಯಡ್ ಮಾಡಿ. ಫಿಶನ್ನು ಆ್ಯಡ್ ಮಾಡಿದ ನಂತರ ತುಂಬಾ ಸಿಮ್ಮಲ್ಲಿ ಇಡಿ, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಕೂಡ ಅಲ್ಲ, ಲೋ ಫ್ಲೇಮಲ್ಲಿ ಇಟ್ಟು ಉಂಟಲ್ಲ ಸ್ವಲ್ಪ ಕುದಿಸಿ. ಈ Fish ತುಂಬಾ ಬ ಕ್ವಿಕ್ಕಾಗಿ ಉಂಟಲ್ಲ ಬೇಯುತ್ತೆ. ಸೊ ಅಷ್ಟೊಂದು ಏನು ಟೈಮ್ ಬೇಕಾಗೋದಿಲ್ಲ. ವಿದಿನ್ ಫೈವ್ ಮಿನಿಟ್ಸಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡಿದ್ದೇನೆ. ನನಗೆ ಮತ್ತು ನನ್ನ ಕೀಕಿಗೆ ಹುಷಾರಿರಲಿಲ್ಲ, ಸೊ ವೀಡಿಯೋ ಕೂಡ ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ಇರಲಿಲ್ಲ ಮತ್ತು ಎಡಿಟ್ ಮಾಡಲಿಕ್ಕೂ ಕೂಡ ಟೈಮ್ ಇರಲಿಲ್ಲ. ಸೊ ನಾನು ಕ್ವಿಕ್ಕಾಗಿ ಒಂದು ರೆಸಿಪಿ ಇತ್ತು ನಂದು ಲೀಸ್ಟಲ್ಲಿ ಗ್ಯಾಲರಿಯಲ್ಲಿ, ಸೊ ಅದನ್ನೇ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಈ ರೆಸಿಪಿಯನ್ನು ನಾನು ಫ್ರೈಡೇ ಮಾಡಿದ್ದು. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಡೀಟೇಲ್ ರೆಸಿಪಿ ಇನ್ನೊಮ್ಮೆ ನಾನು ನಿಮಗೆಲ್ಲರಿಗೂ ತಿಳಿಸ್ಕೊಡ್ತೇನೆ. ಈವ್ನಿಂಗ್ ನಾವು ನಮ್ಮ ಪಾಪುನ ಕರ್ಕೊಂಡು ಸ್ವಲ್ಪ ಪಾರ್ಕಿಗೆ ಹೋಗಿದ್ವಿ, ಯಾಕಂದರೆ ಒಂದು ವಾರ ಅವಳಿಗೆ ಮನೆಯಲ್ಲಿ ಕೂತು ಕೂತು ತುಂಬಾ ಬೇಜಾರಾಗಿತ್ತು. ಸೊ ಅದಕ್ಕೋಸ್ಕರ ಇಲ್ಲಿಗೆ ಬಂದರೆ ಅಂತೂ ಅವಳಿಗೆ ತುಂಬಾ ಖುಷಿ. ಸ್ವಲ್ಪ ಅವಳು ಆಟ ಆಡಿದ್ಲು. ಒಂದು ವೇಳೆ ನಿಮಗೆ ನನ್ನ ವ್ಲಾಗ್ಸ್ ಎಲ್ಲ ನೋಡೋದಂದರೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ನೋಟಿಫಿಕೇಷನನ್ನು ಕ್ಲಿಕ್ ಮಾಡಿ.
Kiki, come on.
ನಿಮ್ಮೆಲ್ಲರನ್ನು ನಾನು ಭೇಟಿಯಾಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಿಮ್ಮೆಲ್ಲರ ಪ್ರೀತಿ ಈ ನಿಮ್ಮ ಕನ್ನಡತಿಯ ಜೊತೆಗೆ ಸದಾ ಇರಲಿ.